ತಿಂಗಳು ಬಿಟ್ಟು ನಾವು ಅವಕಾಶ ಕೊಡ್ತೀವಿ ಅಂದರು. ಆದರೆ ಯಾವುದೇ ಸಭೆ ಕರಲಿಲ್ಲ. ಹಾಗಾಗಿ ಮತ್ತೆ ಹೋರಾಟ ಶುರು ಮಾಡಿದ್ವಿ. ಹಿಂದೆ ಬಿಜೆಪಿ ಸರ್ಕಾರದ ಯಾವ ರೀತಿ ಹೋರಾಟ ಮಾಡಿದ್ವಿ, ಅದೇ ಪ್ರಾಮಾಣಿಕವಾದ ಹೋರಾಟವನ್ನು ಇವತ್ತಿನ ಸರ್ಕಾರಕ್ಕೂ ನಾವು ಮುಂದುವರಿಸಬೇಕು, ಹಕ್ಕನ್ನು ಕೇಳಬೇಕು ಅಂತೇಳಿ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಇಷ್ಟಲಿಂಗ ಪೂಜೆಗೆ ಹೋರಾಟವನ್ನು ಮಾಡ್ತಾ ಬಂದ್ವಿ.
ನೋಡಿ ಸರ್, ಶುರು ಮಾಡಿಲ್ಲ ಸರ್.
ಆದರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದರೂ ಸಹ ಒಂದು ದಿನ ಸಹ ನಮ್ಮನ್ನು ಕರೆದು ಮಾತುಕತೆ ಮಾಡೋ ಪ್ರಯತ್ನ ಮಾಡಲಿಲ್ಲ.
ಸರ್ ಓಕೆನಾ?
ಕಳೆದ ಬಾರಿ ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಿದ್ದ ಎಚ್ಚರಿಕೆ ಕೊಟ್ಟಾಗ ಆಗ ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣ ಪಾಟೀಲ್ ಅವರ, ಯತ್ನಾಳ್ ಅವರ ಹೋರಾಟಕ್ಕೆ ಮತ್ತು ವಿನಯ್ ಕುಲಕರ್ಣಿ ಅನೇಕರು ಒತ್ತಾಯಕ್ಕೆ ಮಣಿದು ನಮ್ಮನ್ನ ಮೊದಲ ಬಾರಿಗೆ ಮಾತುಕತೆ ಕರೆಸಿದ್ರು. ಇಲ್ಲ, ಒಂದು ವಾರದಾಗ ನಾನು ಮೀಟಿಂಗ್ ಕರಿತೇನೆ, ಆಡಳಿತಾತ್ಮಕ ಸಭೆ ಕರಿತೀನಿ, ನೀವು ಮುತ್ತಿಗೆ ಹಾಕ್ಬೇಡ್ರಿ ಅಂತೇಳಿ ಸ್ವತಃ ಬಸವನಗೌಡರು ಅವರೇ ಹೇಳಿದ್ರು. ಇಲ್ಲ, ಮುಖ್ಯಮಂತ್ರಿ ಒಂದ್ಸರಿ ಮಾತು ಕೊಟ್ಟರೆ ಮೇಲೆ ಮುತ್ತಿಗೆ ಹಾಕೋದು ಸರಿಯಲ್ಲ, ಅವ್ರಿಗೆ ಕಾಲಾವಕಾಶ ಕೊಡೋಣ ಅಂತೇಳಿ. ಅದಾದ ಒಂದು ತಿಂಗಳು ಟೈಮ್ ಕೊಟ್ಟು ಮುಖ್ಯಮಂತ್ರಿ ಸಭೆ ಕರೀಲಿಲ್ಲ. ಕೊನೆಗೆ ನಮ್ಮ ಶಾಸಕರಿಗೆ ಒತ್ತಾಯ ಹಾಕಿದ್ರು, ನೀವಾದ್ರೂ ಅಧಿವೇಶನ ಮಾತಾಡ್ರಿ ಅಂತೇಳಿ. ಆದರೆ ಶಾಸಕರುಗಳು ಮಾತಾಡ್ತೀವಿ ಅಂತೇಳಿ ಅವರೂ ಮಾತಾಡಲಿಲ್ಲ. ಅದಕ್ಕೆ ನಮಗೆ ಬೇಸರ ಆಯಿತು, ಶಾಸಕರು ಮಾತಾಡಲಿಲ್ಲ ಮತ್ತು ಮುಖ್ಯಮಂತ್ರಿ ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ಕೊನೆ ಪಕ್ಷ ವಕೀಲರ ಮೂಲಕ ಪ್ರಯತ್ನ ಮಾಡಬೇಕು ಅಂತೇಳಿ ಸುಮಾರು ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ವಕೀಲರನ್ನ ಬೆಂಗಳೂರು ಬೆಳಗಾವಿಯಲ್ಲಿ ಕೂಡಿಸಿ ಒತ್ತಡ ಹಾಕಿದಾಗ ವಕೀಲರ ಹೋರಾಟಕ್ಕೆ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿ ಮಾತುಕತೆ ಕರೆದ್ರು. ಮಾತುಕತೆಯನ್ನ ತುಂಬಾ ಚೆನ್ನಾಗಿ ಮಾಡಿದ್ರು. ಎರಡು ತಾಸು ಡಿಸ್ಕಷನ್ ಮಾಡಿದ್ರು. ನಮ್ಮ ಹೋರಾಟಗಾರರ ಪರವಾಗಿ ನಮ್ಮ ವಕೀಲರು ತುಂಬಾ ಸಮರ್ಥವಾಗಿ ಮುಖ್ಯಮಂತ್ರಿ ವಾದ ಮಂಡನೆ ಮಾಡಿದ್ರು. ಅವತ್ತಿನ ಸಭೆಯೊಳಗೆ ಬಸವರಾಜ ಪಾಟೀಲ್ ಯತ್ನಾಳ್ ಅವರಿದ್ರು, ವಿನಯ್ ಕುಲಕರ್ಣಿ ಇದ್ರು, ವಿಜಯಾನಂದರು ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಎಲ್ಲರೂ ಇದ್ರು, ಕಿರಣ ಕಡಾಡಿ ಅವರಿದ್ರು, ಎಲ್ಲರೂ ಇದ್ರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಆಗ್ರಹ ಮಾಡಿದ್ವಿ, ನಿಮಗೆ ಇರುವಂತ ಪರಮಾಧಿಕಾರ ಇದೆ, ಹಿಂದಿನ ಸರ್ಕಾರ ಕೊಟ್ಟಂತ ಟು ಡಿ ಮೀಸಲಾತಿ ಆದ್ರೂ ಇನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಥವಾ ಟು ಎ ಮೀಸಲಾತಿಯನ್ನು ಕೊಡ್ರಿ ಅನ್ನುವಂತಹ ಆಗ್ರಹ ಮಾಡಿದಾಗ ಮುಖ್ಯಮಂತ್ರಿಗಳು ನೀತಿ ಸಮಿತಿ ನೆಪ ಮಾಡಿಕೊಂಡು ನಾವು ಯಾವುದೇ ಸರ್ದ ಸದ್ಯಕ್ಕೆ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ, ನಾವು ಇದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂತೇಳಿ ಆರಕ್ಕೆ ಉತ್ತರ ಕೊಟ್ಟರು. ಬಸವನಗೌಡರು ಮತ್ತೆ ನೀತಿ ಸಮಿತಿಯನ್ನು ಮೀಟಿಂಗ್ ಯಾಕೆ ಕರೆಯಕ್ಕೆ ಅವಕಾಶ ಆಯ್ತು ನಿಮಗೆ ಅಂತ ಮರು ಪ್ರಶ್ನೆ ಮಾಡಿದೆ. ಎಲ್ಲಾದ್ರೂ ಮೊದಲೇ ಕಮಿಟಿ ಕರೆದೇವಿ ಅಂತಂದ್ರು. ಆಯ್ತು ರೀ, ಮತ್ತೆ ಅಲ್ಲಿಂದ ಇಲ್ಲಿವರೆಗೆ ಬಂದೇವಿ, ಒಂದು ಭರವಸೆ ಕೊಡ್ರಿ, ನೀವು ಯಾವ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡ್ತೀವಿ ಅನ್ನೋದನ್ನ ಆರು ತಿಂಗಳು ಒಂದು ವರ್ಷನೋ ಒಂದು ಸಮಯಾವಕಾಶ ಕೊಡ್ರಿ ಅಂತ ಕೇಳಿದ್ವಿ. ಸಮಯ ಕೊಡಲ್ಲ ಅಂತಂದ್ರು. ಡಿ ಸಿ ಎಂ ಅಂದ್ರು, ಸಿ ಎಂ ಅಂದ್ರು. ಕೊನೆಗೆ ಆಯ್ತು, ಮತ್ತೆ ಹಿಂದಿನ ಸರ್ಕಾರ ಟು ಡಿ ಕೊಟ್ಟಿತ್ತು, ಆ ಹಿಂಬರಹವನ್ನ ವಿತರಣೆ ಮಾಡಿಕೊಂಡು ಕೊಟ್ಟು ನಾವು ಎಷ್ಟೋ ನಮ್ಮ ಮಕ್ಕಳ ಅನುಕೂಲ ಆಗುತ್ತೆ, ಇಲ್ಲ ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ. ಆಯ್ತು, ಮತ್ತೆ ನಮಗೆ ಟು ಎ ಒಳಗೆ ಸೇರಿಸ್ಬೇಕಂತ ಮೂಲ ಬಯಕೆ ಐತಿ, ಅದನ್ನಾದ್ರೂ ಪ್ರಯತ್ನ ಮಾಡ್ರೆ ಅದನ್ನು ಕೊಡೋಕ್ಕಾಗಲ್ಲ. ಆಯ್ತು, ಟು ಎನೂ ಬೇಡ, ಟು ಡಿ ಬೇಡ, ಎಲ್ಲಾ ಲಿಂಗಾಯತ ಒಳಪಂಗಡಗಳನ್ನ central O B C recommend ಮಾಡ್ರಿ, ಅದು ಯಾವುದೋ ಕಾನೂನು ಅಡೆತಡೆ ಇಲ್ಲ, ಯಾವುದಕ್ಕೂ ವಿರೋಧ ಇಲ್ಲ, ಅದನ್ನಾದ್ರೂ ಮಾಡಿ ಪುಣ್ಯ ಕಟ್ಕೊಡ್ರಿ ಅಂತ ಆಗ್ರಹವನ್ನು ನಾವೆಲ್ಲರೂ ಮಾಡಿದ್ವಿ. ಇಲ್ಲ, ಅದನ್ನು ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ ಅಂದ್ರೆ. ಹಾಗಾಗಿ ಬಂದಂಥ ನಮ್ಮ ಜನರಿಗೆ ರಾಜ್ಯದ ಮುಖ್ಯಮಂತ್ರಿ, ಒಂದು ಸರ್ಕಾರ, ಇಷ್ಟು ದೊಡ್ಡ ಸಮಾಜ, ಬಹುತೇಕ ಈ ಒಂದು ಸರ್ಕಾರ ಬರಲಿಕ್ಕೆ ಒಂದು ಮೀಸಲಾತಿ ಹೋರಾಟ ಒಂದು ಕಾರಣ ಅನ್ನೋದನ್ನು ಬರ್ತಂಗೆ ಕಾಣುತ್ತೆ. ಬಂದ ಮೇಲೆ ಸೌಜನ್ಯಕ್ಕಾದ್ರೂ ಒಂದು ಸ್ಪಂದನೆ ಮಾಡೋ ಕೆಲಸ ಮಾಡ್ಬೇಕಾಗಿತ್ತು. ಆಯ್ತು, ಒಂದು ಭರವಸೆ ಕೊಡ್ತೀವಿ. ಹೋದ ಸರಿ ಯಡಿಯೂರಪ್ಪರ ಸರ್ಕಾರ ಇದ್ದಾಗ ಬಸವನಗೌಡರು ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣ ಹೋರಾಟ ಮಾಡಿದ ಮೇಲೆ ಯಡಿಯೂರಪ್ಪನ ಅಧಿವೇಶನದಲ್ಲಿ ಕಮಿಟ್ ಆದ ಸಿಕ್ಸ್ ಮಂತ್ಸ್ ಟೈಮ್ ತಗೊಂಡ್ರು. ಬೊಮ್ಮಾಯಿಯವ್ರಿಗೆ ಮುಖ್ಯಮಂತ್ರಿ ಆದಾಗ ಸ್ವತಃ ಬೊಮ್ಮಾಯಿಯವರು ಮ್ಯಾರಿಯಟ್ ಹೋಟ್ಲಿಗೆ ಬಂದು ನಾನು ಆರು ದಿನ ಟೈಮ್ ಕೊಡ್ರಿ ಅಂತಂದ್ರು. ಹಿಂಗೆ ಮುಖ್ಯಮಂತ್ರಿಗಳಾದಂಥವರಿಗೆ ಒಂದು ದೊಡ್ಡ ಸಮುದಾಯದ ಹಕ್ಕೊತ್ತಾಯಗಳನ್ನ ಈಡೇರಿಸುತ್ತಿದ್ರೊಳಗೆ ಸಮಯಾವಕಾಶನೂ ಕೊಡಲಿಲ್ಲ. ಕೊನೆಗೆ ನೀತಿ ಸಂಹಿತೆ ಮುಗಿದ್ಮೇಲಾದ್ರೂ ಒಂದು ಸಭೆ ಕರ್ ಮಾಡೋದನ್ನು ಒಪ್ಪಲಿಲ್ಲ. ಈ ಕಾರಣಕ್ಕೆ ಅವತ್ತೇ ಅಸಮಾಧಾನಗೊಂಡು ನಾವೆಲ್ಲ ನಮ್ಮ ವಕೀಲರು ಸೇರಿಕೊಂಡು ನಮ್ಮ ಸಾನ್ನಿಧ್ಯದಲ್ಲಿ ಸಭೆ ಕರೆದು, ಇಲ್ಲ ಹೆಂಗೂ ನಮ್ಮ ಬೆಳಗಾವಿ ಸರ್ಕಾರದವ್ರು ಬಂದೇ ಬರ್ತಾರೆ.